ನಮಸ್ಕಾರ ಎಲ್ಲರಿಗೂ, Saliya Home Made Recipe ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಉತ್ತರ ಕರ್ನಾಟಕದ ಸ್ಪೆಷಲ್ ಸುಟ್ಟು ಬದನೆಕಾಯಿ ಬರ್ತಾ ಅಥವಾ ಮುಳಗಾಯಿಯ ಬರ್ತಾ. ಇದನ್ನು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಈ ಬದನೆಕಾಯಿ ಬರ್ತಾ ಮಾಡಲಿಕ್ಕೆ ಎರಡು ಬದನೆಕಾಯನ್ನು ತೊಗೊಂಡಿನಿ. ಇವು ನೋಡ್ರಿಪ್ಪ, ಇವು ನಮ್ಮ ಗಿಡದಾಗ ಆಗಿದ್ದಂತಹ ಬದನೆಕಾಯಿ. ಅದನ್ನು ಹರಿದ್ಬಿಟ್ಟು ಇದನ್ನು ನಾನೀಗ ಬರ್ತಾ ಮಾಡಾಕೋತೀನಿ. ಮೊದಲಿಗೆ ಈ ಮುಳಗಾಯಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ಬಿಡೋಣ. ಚೆನ್ನಾಗಿ ಎಣ್ಣೆಯನ್ನು ಹಚ್ಕೋಬೇಕು, ಅಂದಾಗಲೇ ಮುಳಗಾಯಿ ಚೆನ್ನಾಗಿ ಸುಟ್ಟು ಬರುತ್ತೆ. ಎರಡು ಬದನೆಕಾಯಿಗೆ ನಾವು ಎಣ್ಣೆಯನ್ನು ಹಚ್ಕೊಂಡ್ಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಣ್ಣೆಯನ್ನು ಹಚ್ಕೊಂಡಾಗಿದೆ ಅಂತ. ಗ್ಯಾಸ್ ಮೇಲೆ ಗ್ರಿಲ್ಲನ್ನು ಇಟ್ಬಿಟ್ಟು ಈ ಬದನೆಕಾಯಿಯನ್ನು ಸುಟ್ಕೊಳ್ಳೋಣ. ಗ್ಯಾಸನ್ನು ಆನ್ ಮಾಡ್ಕೊಳ್ಳೋಣ. ನಿಮ್ಮ ಮನೆಯೊಳಗೆ ಏನಾದರೂ ನೀವು ಕಟ್ಗೆ ಒಲೆಯನ್ನು ಹಚ್ತಿದ್ರಪ್ಪ ಅಂದ್ರೆ ಅದರೊಳಗಿಂದ ಬಂದಂತಹ ಕಿಚ್ಚು ಇತ್ತಪ್ಪ ಅಂದ್ರೆ ಅದ್ರಾಗ ಈ ಬದನೆಕಾಯನ್ನು ಸುಟ್ಕೋರಿ. ಅದ್ರಾಗ ಸುಟ್ಟು ತಿನ್ನೋ ಮಜಾನ ಬೇರೆ ಆಗಿರತ್ತೆ. ಇಲ್ಲಪ್ಪ ಅಂದ್ರೆ ಈ ರೀತಿ ಗ್ಯಾಸ್ ಮೇಲೆ ಒಂದು ಗ್ರಿಲ್ ಇಟ್ಬಿಟ್ಟು ಸುಟ್ಕೋಬಹುದು. ಬದನೆಕಾಯನ್ನು ಹಿಂದೆ ಮುಂದೆ ತಿರುಗಿಸಿಬಿಟ್ಟು ಸುಟ್ಕೋಬೇಕು. ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸುಟ್ಕೋಬೇಕು, ಇಲ್ಲಾಂದರೆ ಹಸಿಯಾಗಿ ಉಳಿದು ಬಿಡುತ್ತೆ. ಹಸಿಯಾಗಿ ಉಳಿದ್ಬಿಟ್ರೆ ಬರ್ತಾವು ಚೆನ್ನಾಗಿ ಬರೋಂಗಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಸುಡಬೇಕು. ಅಂದಾಗಲೇ ಬದನೆಕಾಯಿ ಬರ್ತಾವು ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಬದನೆಕಾಯಿಯು ಎಷ್ಟು ಚೆನ್ನಾಗಿ ಸುಡ್ತಾ ಇದೆ ಅಂತ. ಈಗ ಇದು ಚೆನ್ನಾಗಿ ಸುಟ್ಟಾಗಿದೆ. ಎರಡೂ ಬದನೆಕಾಯಿ ಪರ್ಫೆಕ್ಟಾಗಿ ಸುಟ್ಟಿದೆ. ಈಗ ಗ್ಯಾಸ್ನ ಫ್ಲೇಮ್ನ ಬಂದ್ ಮಾಡಿಬಿಟ್ಟು ಈಗ ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡೋಣ. ಈಗ ಇದನ್ನು ಸೈಡಿಗೆ ಇಟ್ಬಿಡೋಣ. ಅದೇ ಗ್ರಿಲ್ ಮೇಲೆ ನಾವು ನಾಲ್ಕರಿಂದ ಐದು ಹಸಿಮೆಣಸಿಕಾಯನ್ನು ಸುಟ್ಕೊಂಡ್ಬಿಡೋಣ. ಈ ಮೆಣಸಿನ್ಕಾಯನ್ನು ನಾವು ಸುಡ್ಲಾರ್ದೆ ಹಾಕಿದರೆ ಹಸಿ ಹಸಿಯಾಗಿ ಸ್ಮೆಲ್ ಬರುತ್ತೆ. ಅದಕ್ಕೆ ನಾವು ಈ ಮೆಣಸಿನ್ಕಾಯನ್ನು ಸುಟ್ಟು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಸುಟ್ಟಿ ಇಟ್ಕೊಂಡಂತಹ ಈ ಬದನೆಕಾಯಿ ಮೇಲಿನ ಸಿಪ್ಪೆಯನ್ನು ತಕ್ಕೊಂಡ್ಬಿಡೋಣ. ಎಲ್ಲ ಮೇಲಿನ ಸಿಪ್ಪೆಯನ್ನು ಚೆನ್ನಾಗಿ ತಕ್ಕೊಂಡ್ಬಿಡೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈಗ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಾಗಿದೆ ಅಂತ. ಈಗ ಒಂದು ಸ್ಪೂನ್ ಸಹಾಯದಿಂದ ಈಗ ಇದನ್ನು ಈ ರೀತಿ ಮ್ಯಾಶ್ ಮಾಡ್ಕೊಂಡ್ಬಿಡೋಣ. ಈ ರೀತಿ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಸೈಡಿಗೆ ಇಟ್ಬಿಡೋಣ. ಈಗ ಒಂದು ಕಾರು ಕಲ್ಲನ್ನು ತೊಗೊಳ್ಳೋಣ. ಅದಕ್ಕೆ ಸುಟ್ಟಿಟ್ಕೊಂಡಂತಹ ಮೆಣಸಿನ್ಕಾಯನ್ನು ಹಾಕೊಳ್ಳೋಣ. ಸುಲಿದಿಟ್ಕೊಂಡಂತಹ ಸ್ವಲ್ಪ ಬೆಳ್ಳುಳ್ಳಿಯನ್ನು ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ಜಜ್ಕೊಂಡ್ಬಿಡೋಣ. ಈ ರೀತಿ ಜಜ್ಕೊಂಡ್ಬಿಟ್ಟು ಇದನ್ನು ಸಣ್ಣಗೆ ಅರಿಬೇಕಾಗತ್ತೆ. ನಮ್ಮ ಹಳ್ಳಿಗಳಲ್ಲಿ ಅಂತರೂಪ ಯಾವಾಗ ಬದ್ನಿಕಾಯಿ ಬರ್ತಾ ತಿನ್ಬೇಕಂತ ಅನ್ನಿಸ್ತೈತಲ್ಲ, ಒಂದು ಬದ್ನಿಕಾಯನ್ನು ತೊಗೊಂಡು ಒಲೆಯಾಗ ಹಾಕಿಬಿಡ್ತಾರೆ. ಅದನ್ನು ಸುಟ್ಟು ಬಿಟ್ಟು ಈ ರೀತಿ ಅರಿಯು ಕಲ್ಲಾಗ ಅದನ್ನು ಈ ರೀತಿ ಹಿಂಡಿಯನ್ನು ಹರ್ಕೊಂಡು ತಿಂದ್ರೆ ಅದರ ಮಜಾನ ಬೇರೆ ಆಗಿರ್ತೈತಿ. ಅದನ್ನು ನೀವು ಒಮ್ಮೆ ತಿಂದು ನೋಡಿರಿ, ಹೆಂಗಿತ್ತು ಅಂಥೇಳಿ ನನಗೊಂದು ಕಮೆಂಟ್ ಮಾಡಿರಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮತ್ತೊಮ್ಮೆ ಚೆನ್ನಾಗಿ ಇದನ್ನು ಹರ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಹರ್ಕೊಂಡಾಗಿದೆ.
ನಾವು ಸುಟ್ಟಿ ಮ್ಯಾಶ್ ಮಾಡಿ ಇಟ್ಕೊಂಡಂಥ ಬದನೆಕಾಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಬದನೆಕಾಯನ್ನು ಹಾಕಿಬಿಟ್ಟು ಇದನ್ನು ಸಹ ಚೆನ್ನಾಗಿ ಹರ್ಕೊಂಡ್ಬಿಡೋಣ. ಮೊದಲೆಲ್ಲ ನಮ್ಮ ಅಜ್ಜಿಗಳೆಲ್ಲ ಇದೇ ರೀತಿ ಕಲ್ಲಾಗ ಹರ್ಕೊಂಡು ತಿಂತಿದ್ರಪ್ಪ. ಈಗ ಮಿಕ್ಸರ್ ಬಂದಿದೆ, ಮಿಕ್ಸರ್ ಒಳಗೆ ಹಾಕ್ತೀವಿ, ಡರ್ರ್ ಅಂತ ಅನ್ನಿಸ್ಬಿಡ್ತೀವಿ, ಅದರ ರುಚಿನ ಬೇರೆ ಆಗಿರುತ್ತೆ. ಕೈಯಾಗ ಮಾಡಿ ಹರ್ಕೊಂಡು ತಿಂದ ರುಚಿ ಬೇರೆ, ಮಿಕ್ಸರ್ ಒಳಗೆ ಹಾಕಿ ಮಾಡೋದ ಬೇರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬದನೆಕಾಯಿ ಭರ್ತಾವನ್ನು ಚೆನ್ನಾಗಿ ಹರ್ಕೊಂಡಾಗಿದೆ ಅಂತ. ಈಗ ಒಂದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಂಥ ಒಂದು ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕೋದ್ರಿಂದ ಬದನೆಕಾಯಿ ಭರ್ತಾವು ಚೆನ್ನಾಗಿ ಬರುತ್ತೆ. ಈಗ ಮೇಲ್ಗಡೆಯಿಂದ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಈ ಅರಿಯು ಕಲ್ಲಾಗಿ ಬದನೆಕಾಯಿ ಭರ್ತಾವನ್ನು ಮಾಡಿದೆ ಅಂತ, ಅದೇ ರೀತಿ ನೀವು ಸಹ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.